ಆಮೇಲೆ ಇದು ಗೋಕುರ್ಪಾಮೃತ ಅಂತ ಒಂದ್ ನಲ್ವತ್ತು ಬಾಟಲ್ಸ್ ತಯಾರು ಮಾಡ್ಕೊಂಡು ಬಂದಿದೆ ಯಾರ ಹತ್ರ ಇಲ್ಲವೋ ಅವ್ರು ಹೋಗ್ಬೋದು ಹೋಗುವಾಗ ಇದು ಇದೊಂದು ಲೀಟರ್ ಹಾಕಿ ಆ ನಂತರ ಒಂದ್ ಅಥವಾ ಎರಡು ಕೆ ಜಿ ಬೆಲ್ಲ ಹಾಕಿ ಒಂದ್ ಎರಡು ಕೆ ಜಿ ಮಜ್ಜಿಗೆ ಹಾಕಿ ಒಂದ್ ಐದಾರು ದಿವಸ ಅದನ್ನ ಬ್ಲಾಕ್ ವೈಸ್ ಹೀಗೆ ಬೆಳಗ್ಗೆ ಸಾಯಂಕಾಲ ಎರಡು ವೇಳೆ ತಿರುಬೇಕು ಇದು ಒಂದು ದ್ರಾವಣ ತಯಾರಾಗುತ್ತೆ ಇದು ಕಲ್ಚರ್ ತಯಾರಾಗುತ್ತೆ ಇದನ್ನು ಬೇಕಾದವರು ಬೇಕಾದಷ್ಟು ಕೊಡ್ತಾ ಹೋಗ್ಬಹುದು ಭವಿಷ್ಯದಲ್ಲಿ ಇದು ಗೋಕೃಪಾಮೃತ ಅಂತ ಇದೇ ರೀತಿ ಇನ್ನೂ ಸಾಕಷ್ಟು ಇವೆ ನಮ್ದು ಗೋನಂದ ಜಲ ಅಂತ ಒಂದಿದೆ ಇದನ್ನ ಯಾರು ಬೇಕಾದವ್ರು ಬೇಕಾದವ್ರು ಬೇಕಾದಷ್ಟು ಕೊಡ್ತಾನೆ ಹೋಗ್ಬೋದು ಒಂದ್ ಲೀಟರ್ ಇರುವಾಗಲೇ ಮತ್ತೆ ಇದನ್ನೇ ರಿಪೀಟ್ ಮಾಡಬಹುದು ಆದ್ರೆ ಬರೀ ಇದರಿಂದ ಬೆಳೆ ಬರುತ್ತೆ ಅಂತ ಯಾರು ತಪ್ಪು ಭಾವನೆ ಮಾಡ್ಕೋಬಾರ್ದು ಭೂಮಿಗೆ ಕಂಪೋಸ್ಟ್ ಅಥವಾ ಬೇರೆ ಬೇರೆ ಗೊಬ್ಬರಗಳನ್ನ ಹಾಕ್ಬೇಕು ಕಂಪೋಸ್ಟ್ ಹಾಕ್ಬಹುದು ಎರೆಹುಳು ಗೊಬ್ಬರ ಇರ್ಬಹುದು ಅಥವಾ ಈ ಹಸಿರಿನ ಗೊಬ್ಬರ ಇರಬಹುದು ಯಾವುದೇ ಗೊಬ್ಬರಗಳನ್ನ ನಾವು ಸಾವಯವ ಗೊಬ್ಬರಗಳನ್ನು ಹಾಕ್ಲೇಬೇಕು ಆಮೇಲೆ ಮೇಲ್ಗಡೆ ಈ ಉಪಚಾರನೂ ಮಾಡಬೇಕು ಎರಡು ಕೆಲಸ ಆಗ್ತದೆ ನಿನ್ನ ಮಡಿಲಲ್ಲಿ ಜೀವನದ ಭುಜ ಬಿತ್ತುತ್ತೇವೆ ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ ನಿನ್ನ ಕರಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆ ನಾವು ಸಾವಯವ ಕೃಷಿಕರು ಸಾವಯವ ನಮ್ಮ ಪ್ರಾರ್ಥನೆ ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ ನಮ್ಮ ಭೂತಾಯಿ ಮರೆತಿಲ್ಲ ಖೂಬ ಸೈ ಎಲ್ಲ ನಗು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಪರವರ್ಧಿತವಾಗಿಡುವ ಗೊಬ್ಬರ ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ ವಿಸ್ತೃತ ಜೀವಿತಾವಧಿ ಹೊಂದಿದೆ ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊನ ಹೆಚ್ಚಾದರೂ ಹಸಿರು ಬೆಳೆ ಚೈತನ್ಯವನ್ನು ನೀಡುವ ಜೀವಧಾರೆ ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ ಖುಬ ಸೈ ಯಾವುದೇ ಮಣ್ಣು ನೀರು ಅಥವಾ ಹವಾಮಾನಕ್ಕೆ ಸೂಕ್ತ ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ ಬೇರೆಯವೇ ಕೊಬ್ಬಳ ಬೇಕಿಲ್ಲ ಕೂಪ ಸೈಲ್ ಪುಷ್ಕರ್ ಸಂಸ್ಕರಣೆ ಪೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ ಮೋಟರ ಕಡಿಮೆ ಬೆಳಕಿನಲ್ಲಿ ಬೆಳೆ ಬೆಳವಣಿಗೆಯ ಸಹಕಾರ ಹೂ ಬಿಡುವಿಕೆ ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು ನ್ಯಾಚುರಲ್ ನಮ್ಮ ಹುಟಾಯಿಗೆ ವಿಷವಲ್ಲೇ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ ನೈಸರ್ಗಿಕ ಕೀಟರೋಗ ಸಹಾಯಕ ಇದಕ್ಕೆ ಜೊತೆಯಾಗಿ ಸಸ್ಯಗಳನ್ನು ಬಳಸಿ ಸರ ನಮ್ಮ ಸ್ನೇಹಿತ ನಮ್ಮ ಪೂರ್ವಜರ ಬುದ್ಧಿ ಬಂಕಿಕೆ ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಯಸುವುದು ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು ಆರೋಗ್ಯಗಳ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನುದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ ಆರೋಗ್ಯಕರ ಆಹಾರ ಬೆಳೆಯಲಿ